ದೇವರು ಯಾರಿಗಿಷ್ಟಪಡ್ತಾನ ನಮಗೆಲ್ಲ ಏನಿಸ್ತದೆ ಯಾರು ಅಭಿಷೇಕ ಮಾಡ್ತಾರ ಅವ್ರಿಗೆ ದೇವ್ರು ಇಷ್ಟಪಡ್ತಾನೆ ಯಾರು ತುಪ್ಪ ದೀಪ ಹಚ್ತಾರೆ ಅವ್ರಿಗೆ ಇಷ್ಟಪಡ್ತಾನೆ ಯಾರು ಕರಗಡಬ ಹೋಳಿಗೆ ಮಾಡಿ ನೈವೇದ್ಯ ಹಿಡಿತಾರ ಅವ್ರಿಗೆ ಇಷ್ಟಪಡ್ತಾನೆ ಇದಕ್ಕಿಂತ ಹೆಚ್ಚಾಗಿ ಯಾರು ಗುಡಿ ಕಟ್ಟಿಸ್ತಾರೆ ಅವ್ರಿಗೆ ಇಷ್ಟಪಡ್ತಾನೆ ಅಂತ ನಾವೆಲ್ಲ ನಂಬಿಕೊಂಡು ಬಂದಿದ್ದೀವಿ ದೇವರು ಅಭಿಷೇಕ ಮಾಡೋರಿಗೂ ಅಷ್ಟು ಇಷ್ಟಪಡೋದಿಲ್ಲ ದೇವರು ನೈವೇದ್ಯ ಹಿಡಿಯೋರಿಗೆ ಅಷ್ಟು ಇಷ್ಟಪಡೋದಿಲ್ಲ ದೇವರು ಗುಡಿ ಕಟ್ಟಿಸೋರಿಗೂ ಇಷ್ಟಪಡೋದಿಲ್ಲ ದೇವ್ರು ಯಾರಿಗಿಷ್ಟಪಡ್ತಾನಂದ್ರೆ ಗುಡಿ ಕಟ್ಟಿಸೋರಿಗಿಂತ ಗಿಡ ಹಚ್ಚೋರಿಗೆ ಬಹಳ ಇಷ್ಟಪಡ್ತಾನೆ ಯಾಕೆ ಗಿಡ ಹಚ್ಚೋರಿಗೆ ಅಷ್ಟು ಇಷ್ಟಪಡ್ತಾನಂದ್ರೆ ಈಗ ನೀವು ನೋಡಿ ನಾವೆಲ್ಲ ಬೇರೆ ಬೇರೆ ಸಂಪ್ರದಾಯ ಧರ್ಮಗಳಿಗೆ ನಂಬ್ಕೊಂಡು ಬಂದೀವಿ ಈಗ ಗುಡಿ ಕಟ್ಟಿಸ್ತಾರೆ ಗುಡಿ ಕಟ್ಟಿಸಿದ್ರೆ ಆ ಗುಡಿಯಾಗ ಆ ಧರ್ಮದವ್ರು ಅಷ್ಟೇ ಹೋಗ್ತಾರ ಈಗ ಮಸೀದಿ ಕಟ್ಟಿಸ್ತಾರೆ ಮಸೀದಿಯೊಳಗೆ ಆ ಧರ್ಮದವ್ರು ಅಷ್ಟೇ ಹೋಗ್ತಾರ ಒಂದು ಗುರುದ್ವಾರ ಕಟ್ಟಿಸ್ತಾರೆ ಆ ಧರ್ಮದವ್ರು ಅಷ್ಟೇ ಹೋಗ್ತಾರ ಒಂದು ಚರ್ಚ್ ಕಟ್ಟಿಸ್ತಾರೆ ಆ ಧರ್ಮದವ್ರು ಅಷ್ಟೇ ಹೋಗ್ತಾರ ಆದ್ರೆ ಒಂದು ಗಿಡದ ನೆಲ್ಲ ಅಂದ್ರೆ ಎಲ್ಲಾ ಧರ್ಮದವರು ಆ ಗಿಡದ ಕೆಳಗೆ ನಿಲ್ತಾರೆ ಒಂದು ಗಿಡ ಅಂದ್ರೆ ನಿಜವಾದ ಮಾನವ ಧರ್ಮ ಪೀಠ ಅದು ಆ ಗಿಡಕ್ಕೆ ಯಾವ ಜಾತಿ ಧರ್ಮಗಳ ಬಂಧನ ಇಲ್ಲ ಅದಕ್ಕೆ ಅದಕ್ಕಾಗಿಯೇ ಈ ವೃಕ್ಷದ ಜಾತಕ್ಕೆ ಏನು ಹೆಸರು ಕೊಟ್ಟಾರ ಧ್ಯೇಯವಕ್ಕೆ ಓದಿರಿಲ್ ನೀವು ದೈವ ಸಾಕ್ಷಾತ್ಕಾರಕ್ಕೆ ಲಕ್ಷ ವೃಕ್ಷೋತ್ಸವ ಲಕ್ಷ ದೀಪೋತ್ಸವ ದೈವ ಸಾಕ್ಷಾತ್ಕಾರಕ್ಕೆ ಲಕ್ಷ ದೀಪೋತ್ಸವ ಪ್ರಕೃತಿ ಸಾಕ್ಷಾತ್ಕಾರಕ್ಕೆ ಲಕ್ಷ ವೃಕ್ಷೋತ್ಸವ ಇದು ಧ್ಯೇಯವಾಕ್ಯ ಇದು ದೇವರು ಗಿಡ ಹತ್ತು ಇಷ್ಟಪಡ್ತಾನೆ ನೀವು ನೋಡಿ ನಮ್ಮಲ್ಲಿ ಇಡೀ ವಿಶ್ವದ ಒಂದು ಸರ್ವೆ ಮಾಡಿದ್ರೆ ಒಬ್ಬ ವ್ಯಕ್ತಿಗೆ ಎಷ್ಟು ಗಿಡ ಬರಬೇಕು ನಿಮಗೆ ಮಕ್ಕಳು ಹೇಳಿದಿರ್ಬೋದು ನನಗೆ ಗೊತ್ತಿಲ್ಲ ಕೆನಡಾ ದೇಶ ವಿಶ್ವದಲ್ಲೇ ನಂಬರ್ ಒನ್ ಅಂದರೆ ಕೆನಡಾ ದೇಶದಲ್ಲಿ ಒಬ್ಬ ವ್ಯಕ್ತಿಗೆ ಸುಮಾರು ಎಂಟು ಸಾವಿರದ ಒಂಬೈನೂರ ಮೂರು ಗಿಡ ಒಬ್ಬ ವ್ಯಕ್ತಿಗೆ ಬರ್ತವೆ ರಷ್ಯಾ ದೇಶದಲ್ಲಿ ಸುಮಾರು ನಾಲ್ಕು ಸಾವಿರದ ನಾಲ್ಕುನೂರಕ್ಕಿಂತ ಹೆಚ್ಚು ಗಿಡ ಬರ್ತವೆ ಅಮೇರಿಕ ದೇಶದಲ್ಲಿ ಒಬ್ಬ ವ್ಯಕ್ತಿಗೆ ಏಳುನೂರಕ್ಕಿಂತ ಹೆಚ್ಚು ಗಿಡ ಬರ್ತವೆ ಚೈನಾ ದೇಶದಲ್ಲಿ ಒಬ್ಬ ವ್ಯಕ್ತಿಗೆ ನೂರ ಎರಡು ಗಿಡ ಬರ್ತವೆ ಭಾರತದಲ್ಲಿ ಒಬ್ಬ ವ್ಯಕ್ತಿಗೆ ಬರೀ ಇಪ್ಪತ್ತೆಂಟು ಗಿಡ ಅಷ್ಟೇ ಬರ್ತವೆ ಅದಕ್ಕೆ ನಾವು ಕೊನೆಯ ಸ್ಥಾನದೊಳಗದೀವಿ ನಂಬರ್ ಒನ್ ಆಗಬೇಕಲ್ಲ ಎಲ್ಲಿಂದ ಶುರು ಆಗ್ಬೇಕದು ಸಂಸತ್ತಿನೊಳಗೆ ಸಪ್ಪಳ ಆದರೆ ಆಗೋದೆಲ್ಲ ಕೊಪ್ಪಳದಾಗ ಸಪ್ಪಳಾಗಬೇಕಂದ್ರೆ ಎಲ್ಲ ಕಡೆ ತಪ್ಪು ಆಗ್ಬೇಕು ದೇಶ ಮಾಡಲಿ ಬಿಡಲಿ ಪ್ರಶ್ನೆ ಇಲ್ಲ ನಾವು ಮಾಡುವ ದೇಶ ಮಾಡಲಿ ಬಿಡಲಿ ಪ್ರಶ್ನೆ ಇಲ್ಲ ನಾವೆಲ್ಲರೂ ಮಾಡುವ ನಾವೆಲ್ಲ ಸಂಕಲ್ಪ ಮಾಡುವ ನೋಡಿ ಇವತ್ತು ನೀವು ಸುಮಾರು ಹತ್ತು ಸಾವಿರ ಹುಡುಗರು ಸೇರಿ ನೀವು ಹೇಳ್ಬೋದು ಹತ್ತು ಸಾವಿರ ಮಂದಿ ಅಂತ ಹೆಂಗೆ ಲೆಕ್ಕ ಇಟ್ಟಿರಿ ನೀವು ಅನ್ಬೋದು ಅವು ಬಿಸ್ಕಿಟ್ ಪ್ಯಾಕ್ ಮೇಲೆ ಲೆಕ್ಕ ಇಟ್ಟಾರ ಅವರು ನೀವು ಹೇಳ್ಕೊಂಡಿರೋ ನಿಮ್ಮನ್ನ ತೆಲಿ ಹಿಡ್ದು ಅನಿಸ್ರು ಇಲ್ಲ ನಿಮ್ಮ ಬಾ ಹಿಡಿದು ಸುಮಾರು ಹತ್ತು ಸಾವಿರ ವಿದ್ಯಾರ್ಥಿಗಳು ಒಂದು ಲಕ್ಷ ಗಿಡ ಅಲ್ಲ ಒಬ್ಬೊಬ್ಬರ ಹತ್ತತ್ತು ಗಿಡ ಹಚ್ಚಿ ಬಿಟ್ಟರು ಒಂದು ಲಕ್ಷ ಗಿಡ ಒಂದು ತಾಸಿನಾಗ ಹಚ್ಚಬಹುದು ನಾವು ಏನು ಬಹಳ ದೊಡ್ಡ ಜಾಥಾ ಮಾಡೋ ಅವಶ್ಯಕತೆ ಇಲ್ಲ ನಮ್ಮದೊಂದು ಸಂಕಲ್ಪ ನಾವು ಅಜ್ಜನ ಜಾತ್ರೆಯಲ್ಲಿ ಒಂದು ಒಂದೊಂದು ಸಂಕಲ್ಪ ಮಾಡ್ತೀವಿ ಈ ವರ್ಷ ಒಂದು ಸಂಕಲ್ಪ ನಾನು ಈ ವರ್ಷ ಹತ್ತು ಗಿಡ ಹಚ್ಚುವೆ ಇಷ್ಟಾದ್ರೂ ಮುಗಿತಲ್ಲ ಇದು ಎಲ್ಲ ನಿಸರ್ಗ ಕೊಪ್ಪಳ ಕಾಶ್ಮೀರ ಆಗ್ತದೆ ಒಂದು ಲಕ್ಷ ಗಿಡ ಹಚ್ಚಿದ್ರೆ ಸೊ ಅಷ್ಟು ವೈಭವಪೂರ್ಣವಾಗಿ ಕಾಣ್ತದೆ ಅಷ್ಟೇ ಅಲ್ಲ ಇವತ್ತು ನೀವು ನೋಡ್ರಿ ಒಂದು ಗಿಡ ಎಷ್ಟು ಕೆಲಸ ಮಾಡ್ತದಂದರೆ ಒಬ್ಬ ಮನುಷ್ಯನಿಗೆ ದಿವಸ ಆಮ್ಲಜನಕ ಬೇಕಲ್ಲ ಒಬ್ಬ ಮನುಷ್ಯ ಎಷ್ಟು ಆಮ್ಲಜನಕ ಆಮ್ಲಜನಕ ಅಂದ್ರೆ ಗೊತ್ತೈತಿ ಇಲ್ಲಿ ನಿಮಗೆ ಹಾಂ ಹಾಂ ಒಬ್ಬ ಒಬ್ಬ ಮನುಷ್ಯ ಒಂದು ದಿವ್ಸಕ್ಕೆ ಎಷ್ಟು ಆಮ್ಲಜನಕ ಬೇಕು ಅಂದ್ರೆ ಇವತ್ತು ನೀವು ದಿವಸ ಮೂರು ಸಿಲಿಂಡರ್ ಬಳಸಿದ್ರೆ ಎಷ್ಟು ಗ್ಯಾಸ್ ಹೋಗ್ತದೆ ಅಷ್ಟು ಆಕ್ಸಿಜನ್ ಪ್ರಮಾಣ ಒಬ್ಬ ಮನುಷ್ಯನಿಗೆ ಬೇಕಂತ ಅಂದ್ರೆ ಒಬ್ಬ ಮನುಷ್ಯ ದಿವಸ ಅಕಸ್ಮಾತ್ ನಮಗೆ ರೊಕ್ಕ ಕೊಟ್ಟ ಗಾಳಿ ಖರೀದಿ ಮಾಡೋದು ಬಂತಂದ್ರೆ ಮುಂದೆ ನೀವು ಗಿಡ ಹಚ್ಚದಿದ್ರೆ ಇದ್ರೆ ಡೆಫಿನೆಟ್ಲಿ ಬರ್ತೈತಿ ಒಬ್ಬ ಮನುಷ್ಯ ದಿವಸ ಮೂರು ಸಿಲಿಂಡರ್ ಬೇಕಾಗ್ತೈತಿ ಗಾಳಿ ಆಡ್ಸಕ್ ಉಸಿರಾಡಿಸ್ಲಿಕ್ಕೆ ಒಂದು ಸಿಲಿಂಡರ್ ಬೆಲೆ ಎಷ್ಟೈತಿ ಎಂಟುನೂರು ರೂಪಾಯಿ ಐತಿ ಅಂದ್ರೆ ದಿವಸ ನಿಮಗೆ ಬರೇ ಉಸಿರಾಡಕ ಎರಡೂವರೆ ಸಾವಿರ ರೂಪಾಯಿ ಬೇಕಾಗ್ತೈತಿ ಒಳ್ಳೆ ಗಾಳಿ ತೊಗೊಳ್ಲಿಕ್ಕೆ ಎರಡೂವರೆ ಸಾವಿರ ರೂಪಾಯಿ ಬೇಕಾಗ್ತೈತಿ ಸೊ ಒಂದು ದಿವ್ಸಕ್ಕೆ ಎರಡೂವರೆ ಸಾವಿರ ಅಂದ್ರೆ ಒಂದು ತಿಂಗಳಿಗೆ ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಬರೀ ನೀವು ಎಷ್ಟು ಕೊಡಬೇಕು ಒಂದು ವರ್ಷಕ್ಕೆ ಎಷ್ಟು ಕೊಡಬೇಕು ಒಂಬತ್ತರಿಂದ ಹತ್ತು ಲಕ್ಷ ಕೊಡ್ಬೇಕು ಅಕಸ್ಮಾತ್ ನೀವು ಒಂದು ಅರವತ್ತು ವರ್ಷ ಗಾಳಿ ಚಲೋ ಉಳಿತು ಅಂದ್ರೆ ಬದುಕಿದ್ರ ಎಷ್ಟು ಐದರಿಂದ ಆರು ಕೋಟಿ ರೂಪಾಯಿ ಬರೀ ನಾವು ಗಾಳಿ ಕೊಡ್ಬೇಕಾಗ್ತೈತಿ ಚಲೋ ಗಾಳಿ ತಗೊಳಕ ಇದು ನಿಸರ್ಗದತ್ವಾಗಿ ನಮ್ಗೆ ಇಷ್ಟೆಲ್ಲ ಸಿಕ್ಕೈತೆ ಇಲ್ಲೋ ಅದಕ್ಕೆ ನಾವೇನೋ ಮಾಡೋದು ಬೇಕಾಗಿಲ್ಲ ನಿಸರ್ಗ ಅಷ್ಟು ಒಳ್ಳೆ ಕೆಲಸ ಮಾಡ್ತೈತಿ ನಾವು ಗಿಡ ಹಚ್ಚು ಕೆಲಸ ಮಾಡಬೇಕು ಇದು ನಿಸರ್ಗಕ್ಕೂ ಮತ್ತು ದೇವರಿಗೂ ಇಬ್ಬರೂ ಪ್ರೀತಿ ಪಡುವಂಥ ಕೆಲಸ ನನಗೊಂದು ವಿಶ್ವಾಸ ಇದೆ ಏನಂದರೆ ನಮ್ಮ ಮಕ್ಕಳು ನೀವೆಲ್ಲ ಅಷ್ಟೆಲ್ಲ ಆಸಕ್ತಿಯಿಂದ ಇದನ್ನು ಮಾಡ್ತೀರಿ ಅಂದರೆ ನೀವು ಮಾಡ್ತೀರಿ ಅಂತ ನನಗೆ ಪಕ್ಕ ಇದೆ ಯಾಕಂದರೆ ನಾವು ಎಷ್ಟು ಜಾಥಾ ಮಾಡ್ಕೊಂಬಂದಿವಲ್ಲ ನೀವು ಜಲದೀಕ್ಷ ಜಾತ ನೋಡಿದ್ರಿ ಇಲ್ಲಿ ಹೋದ ವರ್ಷ ನೀವು ಜಲದೀಕ್ಷ ಜಾತ ಮಾಡಿದ್ರಿ ದೇವ್ರ ನಿಮ್ಮ ಮೇಲೆ ಎಷ್ಟು ಅಂದ್ರೆ ಎಲ್ಲ ಕೆರೆನ ತುಂಬಿಸಿಬಿಟ್ಟು ನಮ್ಮ ಡಿಸ್ಟಿಕ್ಕಿನ ಅದು ಯಾರ ಮುಖ ನೋಡಿದ್ರೆ ಮಳಿ ಬಂದೈತಂತಲ್ಲ ನಮ್ಮ ಮುಖ ನೋಡಿದ್ರಂತೂ ಮೊದಲ ಬರೋದಲ್ಲ ದೇವರು ಯಾರಿಗೆ ನೋಡಿ ಮಳಿ ಸುರಿಸೋಣ ಅಂದ್ರೆ ಇಷ್ಟೆಲ್ಲ ಸಣ್ಣ ಸಣ್ಣ ಮಕ್ಕಳು ಹೋದ ವರ್ಷ ಮಳೆ ಬರಲಿ ಅಂತ ಜಲದೀಕ್ಷದೊಂದು ಜಾಥಾ ಮಾಡ್ಯಾವಲ್ಲ ನಿಮ್ಮ ಮುಖ ನೋಡಿ ಅವ ಕೆರಿ ಹಳ್ಳ ಎಲ್ಲ ತುಂಬ ಇದು ಪ್ರತಿ ವರ್ಷ ಇವೆಲ್ಲ ಕೆಲಸ ಮಾಡ್ಲಿಕ್ಕೆ ಯಾರು ಪ್ರೇರಣೆ ಅಂದ್ರೆ ನೀವ ಪ್ರೇರಣೆ ಅಷ್ಟೆ ನಿಮ್ಮ ಪ್ರೇರಣೆಯೇ ದೊಡ್ಡ ಪ್ರೇರಣೆ ಇದಕ್ಕೆ ಯಾರು ಬೇಕಾಗಿಲ್ಲ ಆ ಜನರಿಗೆಲ್ಲ ಅನ್ನಿಸ್ತಿರ್ತೈತಿ ಯಾವಾಗ ಜಾತ್ರೆಪ್ಪ ಅಂದ್ರೆ ಯಾವಾಗ ಗೌಶಿದ್ದಪ್ಪಜನ್ ತೇರು ಎಳೀತಿರ್ತೈತಲ್ಲ ಅವಾಗ ಜಾತ್ರೆ ಅಂತಿರ್ತಾರೆ ಆದ್ರೆ ನನಗೆ ವೈಯಕ್ತಿಕವಾಗಿ ಜಾತ್ರೆ ಸಿಗುದು ಎಂದ ಹತ್ತತ್ತು ಸಾವಿರ ಮಕ್ಕಳು ಒಂದು ಸಾಮಾಜಿಕ ಸಮಸ್ಯೆ ಇಟ್ಟುಕೊಂಡು ನಾವೆಲ್ಲ ಇದನ್ನು ಇದನ್ನು ಹೋರಾಡಿ ಯಶಸ್ವಿ ಮಾಡಬೇಕು ಅಂತ ಒಂದು ಪುಟ್ಟ ಹೆಜ್ಜೆ ಹಾಕ್ತಾರಲ್ಲ ಆ ನಿಂದ ಮಠದ ಕಡೆ ಅಂದೇ ಜಾತ್ರೆ ಪ್ರಾರಂಭ ಮಾಡ ಅದು ಅವರ ಇಟ್ಟ ಪುಟ್ಟ ಹೆಜ್ಜೆ ಅದು ನಮಗೆಲ್ಲ ಅದೊಂದು ದಿಟ್ಟ ಹೆಜ್ಜೆ ಅದಕ್ಕೆ ಮಕ್ಕಳು ಸರ್ ಹೇಳಿದ ಹಾಗೆ ನೀವು ನೋಡಿ ಬರ್ತ್ಡೇಗೆ ನೀವೆಲ್ಲ ಹುಟ್ಟು ಹಬ್ಬಕ್ಕೆ ಒಂದೊಂದು ಗಿಡ ಹಚ್ಚಬಹುದು ಅಂತ ಹೇಳಿದರು ಭೂತಾನದ ದೊರೆ ನೀವೆಲ್ಲ ಭೂತಾನದ ಬಗ್ಗೆ ನೋಡ್ರಿ ಯೂಟ್ಯೂಬ್ನಾಗ ವ್ಯಾಟ್ಸಪ್ನೊಳಗೆ ಏನಿರ್ತದೆ ಅಥವಾ ಹಿಸ್ಟ್ರಿ ಗೂಗಲ್ನಾಗ ಹೋದರೆ ಅಲ್ಲಿ ಇರುವಷ್ಟು ಗಿಡಗಳು ಬಹುಶಃ ಯಾವ ದೇಶದೊಳಗೆ ಅದಾವೋ ಇಲ್ಲ ಅಲ್ಲಿಯ ದೊರೆ ತನ್ನ ಮಗನ ಹುಟ್ಟುಹಬ್ಬ ಮಾಡಿದ್ರೆ ನೀವು ನೋಡಿ ಅವರು ಆ ದೇಶದ ದೊರೆ ಒಂದು ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ನೊಳಗೆ ತನ್ನ ಮಗನ ಹುಟ್ಟು ಹಬ್ಬ ಆಚರಣೆ ಮಾಡಬಹುದಾಗಿತ್ತು ಆದ್ರೆ ತನ್ನ ಮಗನ ಹುಟ್ಟು ಹಬ್ಬ ಆಚರಣೆ ಮಾಡಿದ್ದು ಸುಮಾರು ಕೋಟ್ಯಂತರ ಗಿಡ ನೆಡುವುದರ ಮುಖಾಂತರ ತನ್ನ ಮಗನ ಹುಟ್ಟು ಹಬ್ಬ ಕ್ರಿಯೇಷಿಯಾ ಅಂತ ಒಂದು ದೇಶ ಇದೆ ಕ್ರಿಯೇಷಿಯಾ ಅಂತ ಒಂದು ದೇಶ ಇದೆ ಅಲ್ಲೊಂದು ಬಹಳ ವಿಚಿತ್ರ ಕಾನೂನಿದೆ ಅದು ಬಹುಶಃ ಭಾರತದೊಳಗೂ ಲಾಗೂ ಮಾಡಿದ್ರೆ ಚಲೋ ಅನಿಸ್ತಾ ನನಗೆ ಅದನ್ನ ಕಂಪಲ್ಸರಿ ಪಾಸ್ ಮಾಡ್ಬೇಕಿಲ್ಲ ಏನ್ ಮಾಡಬೇಕು ಅಂದ್ರೆ ಅಲ್ಲಿ ಏನ್ ಅಂದ್ರೆ ಒಬ್ಬ ವ್ಯಕ್ತಿ ಕಂಪಲ್ಸರಿ ನೂರು ಗಿಡ ಬೆಳೆಸಲಿ ಅಂದ್ರೆ ಅವ್ನಿಗೆ ಮದುವೆ ಆಗಕ್ಕೆ ಪರ್ಮಿಷನ್ ಕೊಡೋದಿಲ್ಲ ಹಂಗ ಇಲ್ಲಿ ಒಂದು ಸ್ಟ್ರಿಕ್ಟ್ ಕಾನೂನು ಅಂತಂದ್ರೆ ಬರೋಬ್ಬರಿ ಆಗ್ತಿರ್ತದ ಮಕ್ಕಳು ಇಂಥಿವಿ ಆಕ್ಟಿವಿಟಿಗಳಲ್ಲಿ ಅವರು ಮೈಗೂಡಿಸ್ಕೊಳ್ಬೇಕು ನೀವೆಲ್ಲ ಇಷ್ಟು ಜನ ಬಂದಿದ್ದೀರಿ ಬಹಳ ಸಂತೋಷ ಅನ್ನಿಸ್ತದೆ ಒಂದು ಸಣ್ಣ ಒಂದು ಸಣ್ಣ ಕತೆ ಹೇಳಿ ನಾನು ಮಾತು ಮುಗಿಸ್ತೇನೆ ಆಗ್ತದೆ ಆ ಕತೆ ಹೇಳಿದ್ರೆ ಒಂದು ಗಿಡ ಎಷ್ಟು ಅದ್ಭುತವಾಗಿ ಮನುಷ್ಯನೊಂದಿಗೆ ಮಾತಾಡ್ತದೆ ಅದು ಎಷ್ಟು ನಿಸರ್ಗ ಮನುಷ್ಯನಿಗೆ ತಾದ್ಯಾತ್ಮತೆ ಹೊಂದಿದೆ ಒಂದು ಒಂದು ದಾರಿ ಇತ್ತು ಆ ದಾರಿಯ ಮಗ್ಗಲಲ್ಲಿ ಒಂದು ಮಾವಿನ ಗಿಡ ಬೆಳೆದಿತ್ತು ಅದು ಬೇಸಿಗೆ ದಿವಸ ಹಣ್ಣಾಗಿದ್ದು ಗಿಡ ಎಲ್ಲ ಒಬ್ಬ ಮನುಷ್ಯ ಹೋಗಿ ಒಂದು ಕಲ್ಲು ತಗೊಂಡು ಆ ಗಿಡಕ್ಕೆ ಹೊಡೆದ ಆ ಗಿಡ ಎರಡು ಮಾವಿನ ಹಣ್ಣು ಕೊಡತು ಮನುಷ್ಯಾಗ ಅಷ್ಟೇ ತೃಪ್ತಿ ಆಗಲಿಲ್ಲ ಮತ್ತೊಂದು ಕಲ್ಲು ತೊಗೊಂಡು ಮತ್ತೊಗದ ಆ ಮಾವಿನ ಗಿಡ ಮತ್ತೆರಡು ಹಣ್ಣು ಕೊಟ್ಟಿತು ಮತ್ತಷ್ಟಕ್ಕೆ ಸಮಾಧಾನ ಆಗಲಿಲ್ಲ ಮತ್ತೆ ಹೋಗಿ ಮತ್ತೊಂದು ಕಲ್ಲು ತೊಗೊಂಡು ಮತ್ತೆ ಗಿಡಕ್ಕೆ ಹೋಗದ ಆ ಗಿಡ ಮತ್ತೆರಡು ಹಣ್ಣು ಕೊಟ್ಟಿತು ಮನುಷ್ಯ ಗಿಡದ ಹತ್ತಿರ ಹೋದ ಹೋಗಿ ಮಾವಿನ ಗಿಡಕ್ಕೆ ಕೇಳ್ತಾನೆ ಅಲ್ಲ ಇಷ್ಟು ಸಲ ಕಲ್ಲೋಗಿದ್ದೀನಿ ನಿನ್ನ ಮನಸ್ಸಿಗೆ ನೋವಾಗಲಿಲ್ಲ ನಿನಗೆ ನಮ್ಮ ಮನುಷ್ಯರೊಳಗೆ ಸ್ವಲ್ಪ ಸರದು ಕೂಡಂದ್ರನ ಜೀವನ ತೊಗೊಂತಾರೆ ಎಷ್ಟೋ ಮಂದಿ ಇಷ್ಟು ಸಲ ಕಲ್ಲು ಒಗಿದೀನಿ ಇಷ್ಟು ಸಲ ಕಲ್ಲು ಒಗಿದ್ರು ನಿನ್ನ ಮನಸ್ಸಿಗೆ ನೋವಾಗಲಿಲ್ಲ ಆ ಗಿಡ ಹೇಳ್ತು ಇಲ್ಲ ನನಗೇನು ಮನಸ್ಸಿಗೆ ನೋವಾಗಲಿಲ್ಲ ನಮ್ಮವ್ವ ನನಗೊಂದು ಮಾತು ಹೇಳ ಏನು ಹೇಳಾಳ ಅಂದ್ರೆ ಮಗ ನೀ ಬೆಳೆದು ಎತ್ತರಕ್ಕೆ ಬೆಳೆದಿ ಅಂದರೆ ಕಲ್ಲು ಕಲ್ಲೋಗ್ಯವರು ಭಾಳ ನಿನಗಾನ ನಮ್ಮವ್ವ ನನಗೊಂದು ನೀತಿ ಮಾತು ಹೇಳ ಏನು ಅಂದ್ರ ಮಗ ನೀ ಎತ್ತರಕ್ಕೆ ಬೆಳೆದಿ ಅಂದ್ರೆ ಕಲ್ಲು ಒಗೆವರು ಬಹಳ ಒಂದು ಮಾತು ನೆನಪಿಡು ನಿನ್ನ ಜೀವನ ಸಾರ್ಥಕ ಆಗಬೇಕಾಗಿದ್ರೆ ನಿನಗೆ ಯಾರ್ಯಾರು ಕಲ್ಲು ತೊಗೊಂಡೋಗೀತಾರ ಕಲ್ ತೊಗೊಂಡು ಒಗದವರಿಗೆಲ್ಲ ಎರಡು ಚಲೋ ಹಣ್ಣು ಕೊಡು ನಿನ್ನ ಜೀವನ ಸಾರ್ಥಕ ಆಗ್ತೈತಿ ಅಂತ ಹೇಳಿ ಇದು ನೇಚರ್ ನೇಚರ್ ಈಸ್ ಎ ಟೀಚರ್ ಆ್ಯಂಡ್ ಎ ಗ್ರೇಟ್ ಪ್ರೀಚರ್ ಅದಕ್ಕೆ ನಿಸರ್ಗ ನಮಗೆ ಮೊದಲ ಗುರು ಆಗ್ತದೆ ಅದಕ್ಕೆ ನಿಸರ್ಗ ಕಾಪಾಡದೆ ಇದ್ದರೆ ಇದು ಎಲ್ಲ ಇದು ಇದೇನು ಜಗತ್ತು ನಿರ್ಮಾಣ ಆಗಿದೆ ನಾವೆಲ್ಲ ನಿರ್ಮಾಣ ಆಗಿದ್ದು ಪಂಚಮಹಾಭೂತಗಳು ಅಂತ ಈ ಈ ನಿಸರ್ಗದಿಂದನೇ ಮನುಷ್ಯ ನಿರ್ಮಾಣ ಆಗಿದ್ದಾನೆ ನಿಸರ್ಗ ಕೆಟ್ಟಿತು ಅಂದ್ರೆ ಮನುಷ್ಯನು ಕೆಡ್ತಾನೆ ಮನಸ್ಸು ಕೆಡ್ತದೆ ಬದುಕು ಕೆಡ್ತದೆ ನೀವೆಲ್ಲ ಮಕ್ಕಳು ಯೂಟ್ಯೂಬ್ ನೋಡ್ತಾ ಇದ್ದರೆ ವ್ಯಾಟ್ಸಪ್ಗಳನ್ನು ನೋಡ್ತಾ ಇದ್ದರೆ ಇಂಟರ್ನೆಟ್ ನೋಡ್ತಾ ಇದ್ದರೆ ನೀವೊಂದು ಹೆಸರು ನೋಡಲೇಬೇಕು ನಿಮ್ಮ ವಯಸ್ಸಿನ ಮಗು ನಿಮಗಿಂತ ಸಣ್ಣ ಮಗು ಗ್ರೇಟಾ ತುಂಬರ್ಗ್ ಅಂತ ಹೆಸರು ಕೇಳಿದ್ರೆ ಎಷ್ಟು ಮಂದಿ ಕೇಳಿರಿ ಹೌ ಮೆನಿ ಆಫ್ ಯು ಹ್ಯಾವ್ ಹರ್ಡ್ ದಿಸ್ ನೇಮ್ ನೀವು ಕೇಳಬೇಕಿಂಥದ್ದು ಬರೀ ಶಾರುಖ್ ಖಾನ ಐಶ್ವರ್ಯ ರೈ ಸಲ್ಮಾನ್ ಖಾನ್ ಇಂಥವು ಕೇಳ್ತೀರಿ ನೀವು ಗ್ರೇಟಾ ತುಂಬರ್ಗ್ ನಿಮಗಿದೊಂದು ಇದೊಂದು ಮಾತು ಹೇಳಿ ಮುಗಿಸ್ತೀನಿ ನನ್ನ ಮಾತು ಗ್ರೇಟಾ ತುಂಬರ್ ಎ ಸ್ಮಾಲ್ ಗರ್ಲ್ ಫ್ರಮ್ ಸ್ವೀಡನ್ ಅಕ್ಕಿ ಹದಿನಾರು ವರ್ಷದ ಹುಡುಗಿ ಇನ್ನೂ ಹತ್ತನೇ ಕ್ಲಾಸ್ ಓದ್ತೈತಿ ಅಕ್ಕಿಗೆ ಏನು ಅನ್ನಿಸ್ತು ಅಂದ್ರೆ ಇಷ್ಟೆಲ್ಲ ಮನುಷ್ಯ ನಿಸರ್ಗ ಕೆಡ್ಸಕತ್ತನಲ್ಲ ಗಿಡ ಕಡೆಯಕ್ಕನ ನೀರು ತುಂಬಿಸಕತ್ತಿಲ್ಲ ಹಳ್ಳ ಹಳ್ಳ ಕೆರೆಗಳ ಬಗ್ಗೆ ಅವನಿಗೆ ಗಮನ ಇಲ್ಲಲ್ಲ ಹಿಂಗೆ ನಾನು ಈಗ ಹದಿನಾರು ವರ್ಷದಿಂದ ನನ್ನ ಮುಂದೆ ಮೂವತ್ತು ವರ್ಷದಕ್ಕಾದ್ರೆ ನಾನು ಈ ಜಗತ್ತಿನೊಳಗೆ ಬದುಕ ಯೋಗ್ಯ ಇರುವುದಿಲ್ಲ ಜಗತ್ತು ನಾನು ಬದುಕಲಿಕ್ಕೆ ಈ ಜಗತ್ತೇ ಯೋಗ್ಯ ಇರುವುದಿಲ್ಲ ಅಷ್ಟು ಕೆಟ್ಟು ಹೋಗಿರ್ತೈತಿ ಮತ್ತು ಕೆಟ್ಟು ಹೋದ ಜಗತ್ತಿನಲ್ಲಿ ನನ್ನ ಬದುಕೇನು ಸಂತೋಷವಾಗಿ ಪಡಬಹುದು ಅಂತ ಅಕ್ಕಿ ಒಂದು ಮೂಮೆಂಟ್ ಶುರು ಮಾಡಿದ್ಲು ಫ್ರೈಡೇ ಫಾರ್ ಫ್ಯೂಚರ್ ಅಂತ ಏನು ಹಾ ಸಂಡೇ ಫಾರ್ ಸಿನಿಮಾ ಅಂತ ನೀವು ಹೆಂಗಂತ ಅಂತೀರಿ ಅಕ್ಕಿ ಫ್ರೈಡೆ ಫಾರ್ ಫ್ಯೂಚರ್ ಅಂದ್ರೆ ಪ್ರತಿ ಶುಕ್ರವಾರ ನನ್ನ ಆಯುಷ್ಯದ ಪ್ರತಿ ಶುಕ್ರವಾರ ನಾನು ನಿಸರ್ಗಕ್ಕಾಗಿ ಮೀಸಲಿಡ್ತೀನಿ ಅಂತ ಅಕ್ಕಿ ಒಂದು ಮೂಮೆಂಟ್ ಶುರು ಮಾಡುದು ನಿಮಗ ಆಶ್ಚರ್ಯ ಅನಿಸಬಹುದು ಆಕಿಗೆ ಎಷ್ಟು ಫಾಲೋವರ್ಸ್ ಅದಾರ ಆ ಹುಡುಗಿಗೆ ಅಂದ್ರ ಆ ದೇಶದ ಪ್ರಧಾನ ಮಂತ್ರಿಗೆ ಸಹಿತ ಅಷ್ಟು ಫಾಲೋವರ್ಸ್ ಇಲ್ಲ ಇವತ್ತು ಗ್ರೇಟರ್ ತುಂಬರ್ಗ್ ಬರೀ ನ್ಯಾಷನಲ್ ಫಿಗರ್ ಅಲ್ಲ ಆಕಿ ಇಂಟರ್ ನ್ಯಾಷನಲ್ ಫಿಗರ್ ಇತ್ತು ಹದಿನಾರು ವರ್ಷದ ಹುಡುಗಿ ಜಗತ್ತಿನೊಳಗ ಫೇಮಸ್ ಆಗ್ತದೆ ಅದಕ್ಕೆ ಗಿಡ ಹಚ್ಬೇಕಂದಿದ್ದಕ್ಕೆ ಮತ್ತೆ ನೀವು ಗಿಡ ಹಚ್ಚರಿ ಅಲ್ಲಿ ಬರೀ ಸ್ವೀಡನ್ ಒಳಗು ಒಬ್ಬಕ್ಕಿನೇ ಗ್ರೇಟರ್ ತುಂಬರ್ಗ್ ಆಗ್ತಾಳೆ ಇಲ್ಲಿ ನೀವು ಹತ್ತು ಸಾವಿರ ಮಂದಿ ಗ್ರೇಟರ್ ತುಂಬರ್ಗ ಆಗ್ತೀರಿ ನೀವೆಲ್ಲ ಸೊ ಅದಕ್ಕೆ ನಿಸರ್ಗ ಬಹಳ ದೊಡ್ಡ ಕೆಲಸ ಮಾಡ್ತದೆ ಈ ವರ್ಷ ಜೂನ್ ಒಳಗ ನಾವು ನೀವು ಆಗಲೇ ನೀವು ಬರೆ ಮಾತು ಹೇಳ್ತಾರೆ ಅಂತ ತಿಳ್ಕೊಂಡ್ರೆ ನೀವು ಹಂಗ ಊಟ ಆದ್ಮೇಲೆ ಆ ಕಡೆ ಹಣಕೆ ಹಾಕ್ರೆಲ್ಲ ನೀವು ನೋಡ್ರಿ ಒಂದ್ ಲಕ್ಷ ಸಸಿ ಈ ಜೂನ್ ಅನ್ನೋದ್ರಾಗ ನಾವು ಒಂದು ನಾಲ್ಕೈದು ಫೀಟ್ ಆಗ್ತಾವು ಅದಕ್ಕೆಲ್ಲ ನಮ್ಮ ಅರಣ್ಯ ಇಲಾಖೆಯವರು ಆ ಜಿಲ್ಲಾಡಳಿತ ಜೊತೆಗೆ ಆ ಕೆರೆ ಅಭಿವೃದ್ಧಿ ಪ್ರಾಧಿಕಾರ ಅವರೆಲ್ಲ ಬಹಳ ಸಹಕಾರ ಕೊಟ್ಟಿದ್ದಾರೆ ಇದು ಜಾಥಾ ಯಶಸ್ವಿ ಆಗ್ಲಿ ಮತ್ತು ಈ ಕಾರ್ಯವು ಯಶಸ್ವಿ ಆಗಲಿ ನೀವು ಸಹಿತ ಬೇರೆಯವ್ರಿಗೆ ಎಜುಕೇಟ್ ಮಾಡಿರಿ ಮತ್ತು ಇದಕ್ಕೆಲ್ಲ ಇದಕ್ಕೆ ಕಾರಣ ಅಂದ್ರೆ ಬಹಳಷ್ಟು ಜನ ಮಕ್ಕಳು ಸಹಿತ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ ಈ ಸಲ ಹೋ ಸಲ ಹೇಳಿದ್ವಲ್ಲ ಬಹಳಷ್ಟು ಮಕ್ಕಳು ಲೆಟರ್ ಬರೆದಿದ್ದಾರೆ ಪತ್ರಿಕೆ ಒಳಗೆ ಬರೋದು ತಂದು ಕೊಟ್ಟಿದ್ದಾರೆ ರೈತರ ಬಗ್ಗೆ ಹೋ ಮುಂದಿನ ವರ್ಷ ಮಾಡಿ ಗಿಡಗಳ ಬಗ್ಗೆ ಮಾಡಿ ಪರಿಸರ ಬಗ್ಗೆ ಮಾಡಿ ಅಂತ ಸುಮಾರು ಪತ್ರಗಳು ಬಂದಿದ್ದು ಆ ಪತ್ರದಲ್ಲಿ ಒಂದು ಆಗಿದ್ದು ಏನಂದ್ರೆ ಗಿಡಗಳ ಹಚ್ಚು ಕೆಲಸ ಈ ಸಲ ಮಾಡಬೇಕು ಅಂತ ತಿಳ್ಕೊಂಡು ಇದು ಮಕ್ಕಳ ನಿರ್ಧಾರ ಮಾಡ್ತಾರೆ ಮುಂದಿನ ವರ್ಷವೂ ಸಹಿತ ಯಾವುದು ಜಾಥಾ ಆಗಬೇಕು ಅನ್ನೋದು ನೀವು ನಿರ್ಣಯ ಮಾಡಿರಿ ನಿಮ್ಮ ಸಂಕಲ್ಪ ಏನಿದೆಯೋ ಅದೇ ಗೌಶಿದ್ದೇಶನ ಜಾತ್ರೆಯಲ್ಲಿ ಜಾಥ ಆಗುತ್ತೆ ಅಷ್ಟೇ ಸೊ ನಿಮಗೇನು ಬೇಕೋ ಅದು ನೀವು ನಿರ್ಣಯ ಮಾಡಿ ಮಕ್ಕಳ ಪತ್ರ ಬರೀರಿ ಅಥವಾ ಭೇಟಿಯಾಗಾದರೂ ಹೇಳ್ಬೋದು ತಮಗೆಲ್ಲ ಒಳ್ಳೆಯದಾಗಲಿ ಅಲ್ಲಿ ಪ್ರಸಾದ ಇದೆ ಸಮಾಧಾನದಿಂದ ಅವಸರ ಮಾಡಬೇಡ್ರಿ ಚಲೋ ಮಾಡಿದ್ದಾರೆ ಅವ್ರು ಆರಾಮ್ಸೆ ನೀವು ಕುಂತು ಪ್ರಸಾದ ಮಾಡ್ರಿ ಸಣ್ಣ ಮಕ್ಕಳಿಗೆ ಸ್ವಲ್ಪ ಮೊದಲು ಬಿಡ್ರಿ ಅವು ಹೊಟ್ಟಸ್ಕೊಂಡಿರ್ತಾವ ಮಕ್ಕಳು ಮಾಡಿದ್ಮೇಲೆ ತಾವು ಮಾಡಿ ತಾವೆಲ್ಲ ಮನೆಗೆ ಹೋಗ್ಬೇಕು ಮತ್ತೆ ಎಲ್ಲಿ ಕುಡೋದು ಜಾತ್ರೆಯೊಳಗೆ ತಮಗೆಲ್ಲ ಶರಣು ಶರಣ